Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮಸ್ಕಾರ, ನಾನು ನಂದೀಶ್, Ballari ಸಿಟಿ ಮೇಯರ್. ಈ ದಿನ ವಾರ ವಾರಾಹಿ ಜುವೆಲ್ಸ್ ಅವರು ಈ ದಿನ ನಮ್ಮ ನನ್ನ ನನ್ನ ಹೆಣ್ಮಕ್ಳನ್ನ ಕರೆದು ಇನಾಗ್ರೇಷನ್ಗೆ ಕರೆದಿರೋದಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ಅವರಿಗೆ.
ವಾರಾಹಿ.
ಆ ಸಂಸ್ಥೆ ಇವತ್ತು ಎಕ್ಸಿಬಿಷನ್ ಇಲ್ಲಿ ರಾಯಲ್ ಫೋರ್ಟಲ್ಲಿ ಮಾಡಿದ್ದಾರೆ. ಸೊ ತುಂಬ ಕಲೆಕ್ಷನ್ ಇದೆ, ತುಂಬ ವೆರೈಟಿ ವರ್ಕ್ಮ್ಯಾನ್ಶಿಪ್ ಆಗಲಿ, ಆಮೇಲೆ ಡೈಮಂಡ್ ಕ್ವಾಲಿಟಿ ಆಗಲಿ, ಗೋಲ್ಡ್ ಕ್ವಾಲಿಟಿ ಆಗಲಿ ತುಂಬಾ ಚೆನ್ನಾಗಿದೆ. ಸೊ ಅವರಿಗೆ ಇನ್ನೂ ಒಳ್ಳೆ ಬಿಸ್ನೆಸ್ ಆಗಬೇಕಂತೇಳಿ, Ballari ಅಂತಂದರೆ ಒಂದು ಒಳ್ಳೆ ಬಿಸ್ನೆಸ್ ಆಗೋ ಏರಿಯಾ ಅಂತೇಳಿ ಅವರು ಇಲ್ಲಿ ಬಂದ ಬಂದಿರೋ ಉದ್ದೇಶಕ್ಕೆ ಅವರಿಗೂ ಒಳ್ಳೆಯದಾಗಲಿ ಅಂತೇಳಿ ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಎಲ್ಲರೂ Ballari ಪ್ರಜೆಗೂ ನಮ್ಮ ವಾರಾಹಿ ಜ್ಯುವೆಲ್ಸ್ನಿಂದ ನಮಸ್ಕಾರ ಹೇಳ್ತಾ ಇದ್ದೀನಿ. ನಾವು ಇಲ್ಲೇ ಫಸ್ಟ್ ಟೈಮ್ ಬಳ್ಳಾರಿನಿಂದ ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ. ಒಳ್ಳೆ ಡೈಮಂಡ್ ಕಲೆಕ್ಷನ್ಸ್, ಗೋಲ್ಡ್ ಕಲೆಕ್ಷನ್ಸ್ ಎಲ್ಲ ಇದೆ ನಿಮಗೋಸ್ಕರ. ಸೊ ಎಲ್ಲರೂ Ballari ಪ್ರಜಾ ಇಲ್ಲಿ ಬರಬೇಕು, ಒಂದು ಸತಿ ಜ್ಯುವೆಲ್ರಿ ಕಲೆಕ್ಷನ್ಸ್ ನೋಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ವಾರಾಹಿ ಜ್ಯುವೆಲ್ಸ್ ಹೈದ್ರಾಬಾದ್ನಿಂದ ಒಂದು ಶೋರೂಮ್ ಇದೆ, ಇನ್ನೊಂದು ಶೋರೂಮು ವಿಜಯವಾಡಲ್ಲೇ ಓಪನ್ ಮಾಡ್ತಾ ಇದೆ. ಸೊ ಇದರಲ್ಲಿ ಎಲ್ಲ ಗೋಲ್ಡ್ ಜ್ಯುವೆಲ್ರಿ ನಿಮಗೂ ಹಾಲ್ ಮಾರ್ಕ್ ಸಿಕ್ಕತ್ತೆ, ಹಾಲ್ ಮಾರ್ಕ್ ಗೋಲ್ಡ್ ಜ್ಯುವೆಲ್ರಿ ಸಿಕ್ಕತ್ತೆ. ಆ್ಯಂಡ್ ಡೈಮಂಡ್ಸ್ ಎಲ್ಲ ನಿಮಗೂ ಇ ಎಫ್ ಕಲರ್ ಎಲ್ಲ ಆ್ಯಂಡ್ ಡೈಮಂಡ್ ಸರ್ಟಿಫಿಕೇಷನ್ ಮಾಡಿ ನಿಮಗೂ ಕೊಡ್ತೀನಿ. ರೇಟ್ಸು ಎಲ್ಲ ಪ್ರೈಸಸ್ಸು ನಿಮಗೂ ಇವಾಗ ಇವಾಗ ಆ್ಯಂಡ್ ಟುಮಾರೋ ನಮ್ಮ ಹತ್ರ ಆಫರ್ ಇದೆ. ಪರ್ ಗ್ರಾಮ್ ಗೋಲ್ಡ್ ಮೇಲೆ ಒನ್ ಫಿಫ್ಟಿ ರುಪೀಸ್ ಕಡಿಮೆ ಮಾಡಿಸಿ ಕೊಡ್ತಾ ಇದ್ದೀನಿ, ಓನ್ಲಿ Ballari ಪ್ರಜೆಗೋಸ್ಕರ. So we request everyone to come and visit and ನೋಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ಬಳ್ಳಾರಿಲ್ಲ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಬಟ್ Ballari ಪ್ರ ಎಲ್ಲ ಪ್ರಜರು really very relative and cautious. They are kind enough to receive us with a warm welcome, and we will maintain the same tempo till the time we will come again.
We have close to seven to eight varieties in uh, polki jewelry, we have temple jewelry, in diamond, we have flat cuts also, and we have kundan. So and uh, are specialized, we are specialized more in the uh, lesser price point. So ನಿಮ್ಗೆ ಇಯರ್ ಸ್ಟಡ್ಸ್ ಎಲ್ಲ ಡೈಮಂಡಲ್ಲಿ ಟ್ವೆಂಟಿ ತೌಸಂಡ್ ಆಮೇಲೆ ಬರುತ್ತೆ. ಸೊ ಈವನ್ ನೆಕ್ಲೆಸಸ್ ನಿಮ್ಗೆ ಟೂ ಲ್ಯಾಕ್ಸ್ನಿಂದ ಡೈಮಂಡ್ ನೆಕ್ಲೆಸಸ್ ಬರುತ್ತೆ ವಿತ್ ಸರ್ಟಿಫಿಕೇಷನು. ಅಲ್ಲಿ ಸ್ಪೆಷಲ್ ಎನಿ ಡೈಮಂಡ್ ಡಿಸೈನ್ ನಾವು ಫಿಫ್ಟೀನ್ ಡೇಸಲ್ಲಿ ಮಾಡಿಸ್ಕೊಡ್ತೀನಿ. ನಿಮ್ಗೆ ಏದೋ ಗೋಲ್ಡ್ ಬೇಕಂದರೆ ನಿಮ್ಗೆ ಟೆನ್ ಡೇಸಲ್ಲಿ ಮಾಡಿಸ್ಕೊಡ್ತೀನಿ. And we have our own factories, so that's the reason even we will maintain the same quality and finishing of the goods also. Exhibition Royal ಫೋರ್ಟ್ನಿಂದ ನಡೆಸ್ತಾ ಇದೆ and today and tomorrow only two days ಇದೆ. So morning ten o'clock it starts and eve till evening eight o'clock ಇದೆ ಅಂತ. ಸೊ ಒಂದು ಸತಿ ಬನ್ನಿ, ಎಲ್ಲ ಕಲೆಕ್ಷನ್ ನೋಡಬೇಕಂತ ಹೇಳ್ತಾ ಇದ್ದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.